Hi, hello, welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾರೋ ರೆಸಿಪಿ ಪುಳಿಯೋಗರೆ ಗೊಜ್ಜು ಹೇಗೆ ಮಾಡೋದು ಮನೆಯಲ್ಲೇ ಸುಲಭವಾಗಿ ಅಂತ ತೋರಿಸ್ತೀನಿ. ಏನೇನು ಪದಾರ್ಥಗಳು ಬೇಕು ಹೇಳ್ತೀನಿ. ನಮ್ಮನೆ ರುಚಿ ನಿಮ್ಮೆಲ್ಲರಿಗಾಗಿ. ನೋಡಿ, ಕಾಲು ಕೆ ಜಿ ಹುಣ್ಸೆಹಣ್ಣು ಬೇಕು. ಹುಣ್ಸೆಹಣ್ಣ ತೊಳೆದ್ಬಿಟ್ಟು ನೆನೆ ಇಟ್ಕೊತೀನಿ. ಕಪ್ಪು ಹುಣ್ಸೆಹಣ್ಣು ತಗೊಂಡಿದ್ದೀನಿ. ಪುಳಿಯೋಗರೆ ಗೊಜ್ಜಿಗೆ ಕಪ್ಪು ಹುಣ್ಸೆಹಣ್ಣು ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಹಳೆ ಹುಣ್ಸೆಹಣ್ಣು ತಗೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಖಾರದ ಪುಡಿ ಬೇಕು, ಇಂಗು ಬೇಕು, ಬೆಲ್ಲ ಮತ್ತು ಉಪ್ಪು. ಇದಿಷ್ಟು ಪುಡಿ. ಗೊಜ್ಜನ್ನ ಬೇಯಿಸುವಾಗ ಇವೆಲ್ಲ ಹಾಕೊಳ್ಳೋದು, ಇವೆಲ್ಲ ಲಾಸ್ಟಿಗೆ ಹಾಕೊಳ್ಳೋದು. ನಿಮಗೆ ಮಾಡುವಾಗ ಹೇಳ್ತೀನಿ. ಅಚ್ಚ ಖಾರದ ಪುಡಿ ಬೇಕು, ಧನಿಯಾ ಪುಡಿ, ಮೆಣಸು ಪುಡಿ, ಜೀರಿಗೆ ಪುಡಿ ಬೇಕು, ಮತ್ತು ಕೊಬ್ಬರಿ ಬೇಕು, ಎಳ್ಳಿನ ಪುಡಿ ಬೇಕು. ಇದು ತಿಳಿ ಸಾರಿನ ಪುಡಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡಿ. ನೋಡಿ, ಹುಣಸೆಹಣ್ಣ ತೊಳೆದ್ಬಿಟ್ಟು ಬಿಸಿನೀರು ಹಾಕಿ ನೆನೆ ಇಟ್ಬಿಟ್ಟು ರಸ ತೆಗ್ಕೊಂಡು ಬರ್ತೀನಿ ನಾನು ಅಷ್ಟೊತ್ತಿಗೆ ನಿಮ್ಗೆ ತೋರ್ಸೋಕ್ಕೆ. ನೋಡಿ, ಆವಾಗಲೇ ಹುಣಸೆಹಣ್ಣು ಗೊಜ್ಜು ಮಾಡ್ಕೊ ಬರ್ತೀನಿ ಅಂತ ಹೇಳಿದ್ನಲ್ಲ, ಗೊಜ್ಜು ಮಾಡ್ಕೊ ಬಂದಿದ್ದೀನಿ. ನೋಡಿ, ಹಿಂಗೆ ಜಾಮ್ ಇದ್ದಂಗೆ ಇರಬೇಕು. ಇದು ಸ್ವಲ್ಪ ಗಟ್ಟಿ ಆಗಬೇಕು. ನೀರು ಜಾಸ್ತಿ ಹಾಕೊಂಡು ಗೊಜ್ಜು ಮಾಡ್ಕೋಬೇಡಿ, ಈ ಥರ ಇರಬೇಕು. ನೋಡಿ, ಇಂಗು ಹೇಳಿದ್ನಲ್ಲ ನಾನು ಆವಾಗಲೇ. ನೋಡಿ, ಇಂಗುನ ಆವಾಗಲೇ ಹಾಕ್ಬಿಟ್ಟಿದ್ದೀನಿ. ಅದು ಬಿಸಿಗೆ ಮೆತ್ತಗಾಗತ್ತೆ. ನೋಡಿ, ಉಪ್ಪು ಇಟ್ಕೊಂಡಿದ್ನಲ್ಲ, ಒಂದು ನೂರೈವತ್ತು ಗ್ರಾಮಷ್ಟು ಉಪ್ಪು ಇಟ್ಕೊಂಡಿದ್ದೀನಿ. ಉಪ್ಪು ಹಾಕ್ತಾ ಇದ್ದೀನಿ ಈಗ. ಅದು ಅಲ್ಲಿಗೆ ತುಂಬ ಗಟ್ಟಿ ಆಗ್ಬಿಡುತ್ತೆ ಬೆಂದು ಬೆಂದು. ಉಪ್ಪು ಹಾಕೊಂಡ್ರೆ ಸರಿ ಹೋಗುತ್ತೆ ಈಗ. ಆಮೇಲೆ ಒಂದು ಉಪ್ಪು ಕರ್ಗಲ್ಲ, ಹಂಗಾಗಿ ಉಪ್ಪು ಇವಾಗಲೇ ಹಾಕ್ತೀನಿ. ಗಟ್ಟಿ ಆಗ್ಬಿಟ್ರೆ ತುಂಬ ಜಲ್ದಿ ಕರಗಲ್ಲ ಉಪ್ಪು, ಆಗ ಹಂಗಾಗಿ ಇವಾಗಲೇ ಹಾಕ್ತೀನಿ. ಕೈ ಆಡ್ತಾನೆ ಇರಬೇಕು, ಕೈ ಬಿಡಬೇಡಿ, ತಳ ಹತ್ತುತ್ತೆ. ನೋಡಿ, ಒಂದು ಮುನ್ನೂ ಮುನ್ನೂರು ಗ್ರಾಮ್ ಅಷ್ಟು ಬೆಲ್ಲ ಇಟ್ಕೊಂಡಿದ್ದೀನಿ. ಏನು ಮೇಡಮ್ ಕರಿ ಬೆಲ್ಲ ಇಟ್ಕೊಂಡಿದ್ದೀರಾ ಅಂತಂತ ಅಂತೀರಾ? ಪುಳಿಯೋಗರೆಗೆ ಕಪ್ಪು ಬೆಲ್ಲ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಹಂಗಾಗಿ ನಮ್ಮ ಕಡೆ ಕಪ್ಪು ಬೆಲ್ಲ ಸಿಗುತ್ತೆ, ಹಂಗಾಗಿ ಇದನ್ನ ಹಾಕಿದ್ದೀನಿ. ನಿಮ್ಮ ಕಡೆ ಯಾವ ಬೆಲ್ಲ ಸಿಗುತ್ತೋ ಅದನ್ನೇ ಹಾಕಿ. ನೋಡಿ, ಬೆಲ್ಲ ಉಪ್ಪು ಎರಡು ಕರಗಬೇಕು, ಕೈ ಆಡ್ತಾ ಇರಬೇಕು. ಕೈ ಆಡಿ ಅದು ಕರಗದ್ಮೇಲೆ ನಿಮಗೆ ತೋರಿಸ್ತೀನಿ ಹೇಗೆ ಕರಗಿದೆ ಅಂತ. ಆಮೇಲೆ ಟೇಸ್ಟ್ ಮಾಡಿ ನೋಡಿ, ಉಪ್ಪು ಹುಳಿ ಮತ್ತು ಬೆಲ್ಲ ಸಾಕು ಅಂತ ಅನ್ಸಿದ್ರೆ ಓಕೆ, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಉಪ್ಪು ಬೆಲ್ಲ ಹಾಕೋಬೇಕಾಗತ್ತೆ.
ಇದು ಗಟ್ಟಿ ಆಗಬೇಕು, ಕೈ ಆಡ್ತಾನೆ ಇರ್ತೀನಿ, ಗಟ್ಟಿ ಆಗಬೇಕು. ಗಟ್ಟಿ ಆದಮೇಲೆ ನಿಮಗೆ ಖಾರದ ಪುಡಿ ಹಾಕೋದು ತೋರಿಸ್ತೀನಿ ನಾನು. ನೋಡಿ, ಈ ರೀತಿ ಕುದಿಬೇಕು, ನೋಡಿ ತೋರಿಸ್ತೀನಿ. ನೋಡಿ, ಬೆಲ್ಲ ಹಿಡಿಯುತ್ತೆ ಇನ್ನೊಂಚೂರು, ಹಾಗಾಗಿ ಬೆಲ್ಲನೂ ಹಾಕ್ತಾಯಿದ್ದೀನಿ. ನೋಡಿ, ಬೆಲ್ಲ ಇಷ್ಟು ಹಿಡಿಯುತ್ತೆ, ಹಂಗಾಗಿ ಹಾಕ್ತಾಯಿದ್ದೀನಿ. ನೋಡಿ, ಸಾಕು, ಇಷ್ಟು ಕುದ್ದಿರೋದು. ಕುದಿಯುತ್ತೆ, ತೋರಿಸ್ತೀನಿ ನೋಡಿ. ಹುಷಾರು, ಕುದಿಯೋವಾಗ ಹಿಂದೆ ಇರಿ. ಆದಷ್ಟು ಸ್ಟೀಲ್ ಸ್ಪೂನ್ ಹಾಕೊಳ್ಳೋಕ್ಕಿಂತ, ಸೌಟ್ ಹಾಕೊಳ್ಳೋಕ್ಕಿಂತ ಈ ಥರ ಮರದ ಹಾಕೊಳ್ಳಿ, ಕೈ ಆಡೋಕ್ಕೆ ಈಸಿ ಆಗುತ್ತೆ, ಕೈಗೆ ಕಾವೊಡಿಯಲ್ಲ. ನೋಡಿ, ಕುದೀತಾ ಇದೆ. ಈ ರೀತಿ ಗುಳ್ಗುಳ್ಳೆ ಬರಬೇಕು ಕುದಿಯುವಾಗ. ನೋಡಿ, ಖಾರದ ಪುಡಿ ಹಾಕುವಾಗ ಉರಿ ಸಣ್ಣ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಸಿಡಿಯುತ್ತಲ್ಲ, ಖಾರ ಕಣ್ಣಿಗೆ ಆರುತ್ತೆ ಅಂತ. ಹಾಂ, ಇದು ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಬೇಕು. ಇದು ಹತ್ತರಿಂದ ಹದಿನೈದು ನಿಮಿಷ ಕುದಿಬೇಕು. ನೋಡಿ, ಉರಿ ಸಣ್ಣ ಇಟ್ಟು ಇಷ್ಟು ತನಕ ಖಾರದ ಪುಡಿ ಹಾಕಿದ್ಮೇಲೆ ಕುದಿಸಿದ್ದೀನಿ. ಇವಾಗ ಎಳ್ಳಿನ ಪುಡಿ, ಜೀರಿಗೆ ಪುಡಿ, ಆಮೇಲೆ ನೋಡಿ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಈಗ ಎರಡು ಸ್ಪೂನ್ ಇಟ್ಕೊಂಡಿದ್ನಲ್ಲ ಮೆಣಸು ಪುಡಿ, ಅದನ್ನು ಹಾಕ್ತಾಯಿದ್ದೀನಿ. ಖಾರ ಬೇಕು ಅನ್ನೋರು ಜಾಸ್ತಿ ಹಾಕೊಳ್ಳಿ, ಬೇಡ ಅನ್ನೋರು ಸ್ವಲ್ಪ ಹಾಕೊಳ್ಳಿ. ನೋಡಿ, ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿ ಇದು. ಇಷ್ಟು ಹಾಕಿ ನೋಡಿ, ಎಳ್ಳಿನ ಪುಡಿನೂ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಹಾಕಿದ್ದೀನಿ. ನಾ ಪುಳಿಯೋಗರೆ ಕಲಸುವಾಗ ಇನ್ನು ಸ್ವಲ್ಪ ಹಾಕ್ಬಿಟ್ಟು ಕಲಿಸ್ತೀನಿ ನಾನು. ನೋಡಿ, ಕೈ ಆಡ್ತಾಯಿದ್ದೀನಿ. ಉರಿ ಸಣ್ಣದ್ರಲ್ಲೇ ಇರಬೇಕು, ಜಾಸ್ತಿ ಮಾಡ್ಕೊಳಕ್ ಹೋಗ್ಬೇಡಿ. ಕೊತ ಕೊತ ಕುಡಿ ಕುದಿಯುತ್ತಲ್ಲ, ಸಿಡಿಯುತ್ತವಾಗ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ, ನೋಟಿಫಿಕೇಶನ್ ಬರುತ್ತೆ ನಿಮಗೆ. ಇದು ಸೇಮ್ ಅಯ್ಯಂಗಾರುಗಳು ಏನು ಮಾಡ್ತಾರೋ ಆ ಥರ ಬರುತ್ತೆ ಪುಳಿಯೋಗರೆ ಗೊಜ್ಜು. ನಿಮಗೆ ಅದೇ ಶೈಲಿಯಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸತಿ ಇನ್ನೊಂದು ಸಾರು ಖಾರದ ಪುಡಿ ಅಂತ ಹೇಳಿದ್ನಲ್ಲ, ಆ ಖಾರದ ಪುಡಿ ಹಾಕಿ ಮಾಡೋದು ತೋರಿಸ್ತೀನಿ ನಾನು. ತಿಳಿ ಸಾರು ಪುಡಿ ಹಾಕಿ ಮಾಡೋದು ತೋರಿಸಿದ್ದೀನಿ. ಈಗ ಸಾರು ಖಾರದ ಪುಡಿ ಹಾಕಿ ಮಾಡೋದು ತೋರಿಸ್ತೀನಿ ನಾನು.
ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ನೋಡಿ. ದೇವಸ್ಥಾನದಲ್ಲೆಲ್ಲ ಪ್ರಸಾದ ಕೊಡ್ತಾರಲ್ಲ, ಅದೇ ಟೇಸ್ಟ್ ಬರುತ್ತೆ. ಮದುವೆ ಮನೆಯಲ್ಲಿ ಪುಳಿಯೋಗರೆ ಕೊಡ್ತಾರಲ್ಲ, ಅದೇ ಟೇಸ್ಟ್ ಬರುತ್ತೆ. ಇದು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇದು ತಿಳಿಸಾರು ಪುಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ನೋಡಿ. ನೋಡಿ ಆಗಿದೆ. ಇವಾಗ ಇನ್ನೊಂದೆರಡು ಕುದಿ ಕುದ್ದಾದ್ಮೇಲೆ ಆಫ್ ಆಫ್ ಮಾಡ್ತಾಯಿದ್ದೀನಿ. ಉರಿ ಸಣ್ಣ ಇಟ್ಕೊಂಡೆ ಕೈಯಾಡಿ, ತುಂಬ ಜೋರಾಗಿ ಇಟ್ಕೊಂಡ್ರೆ ಕುದಿಯುತ್ತೆ. ನೋಡಿ ಆಗಿದೆ. ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿದೆ, ಘಮ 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 ಅಂತ ಬರ್ತಾ ಇದೆ. ನಿಮಗೆ ಇದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ನಾನು ಇನ್ನೊಂದು ಸತಿ ಪುಳಿಯೋಗರೆ ಗೊಜ್ಜು ಮಾಡಿ ತೋರಿಸಿದ್ದೀನಿ. ಪುಳಿಯೋಗರೆ ಕಲ್ಸೋದು ಹೇಗೆ ಅಂತ ತೋರಿಸ್ತೀನಿ. ಗೊಜ್ಜು ಒಗ್ಗರಣೆಗೆ ಹಾಕ್ಕೊಂಡು ಕಲ್ಸೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಈ ಹದದಲ್ಲಿದ್ದರೆ ಸಾಕು. ನಾನು ಕೊಬ್ಬರಿ ಹಾಕ್ಕೊಂಡಿಲ್ಲ, ಕೊಬ್ಬರಿನ ನಾನು ಪುಳಿಯೋಗರೆ ಕಲಸುವಾಗ ಹಾಕ್ಕಂತೀನಿ. ಇವಾಗ ಹಾಕ್ಕೊಳ್ಳಲ್ಲ ನಾನು ಕೊಬ್ಬರಿನ. ಗೊಜ್ಜು ತುಂಬ ಇರೋದ್ರಿಂದ ಕೊಬ್ಬರಿ ಹಾಕಿಟ್ರೆ ಒಂಥರ ಸ್ಮೆಲ್ ಬಂದಂಗೆ ಆಗುತ್ತೆ ಅಂತ ಹೇಳಿ ನಾನು ಕೊಬ್ಬರಿ ಇವಾಗ ಹಾಕಲ್ಲ. ಪುಳಿಯೋಗರೆ ಯಾವಾಗ ಕಲಿಸ್ತೀವೋ ಆವಾಗ ಕೊಬ್ಬರಿ ಹಾಕ್ಕಂತೀನಿ. ನೋಡಿ, ಸ್ಮೆಲ್ ಗಮ್ಮ ಅಂತ ಬರ್ತಾಯಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ. ನೋಡಿ, ಗಂಟು ಗಂಟು ಇದೆಯಲ್ಲ, ಇದೆಲ್ಲ ಹೊಡಿಬೇಕು. ನೋಡಿ, ಕಲರು ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ, ಜಾಮ್ ಜಾಮ್ ಇದ್ದಂಗಿದೆ ನೋಡಿ. ಏನು ಮೇಡಮ್ ಎಳ್ಳೆಲ್ಲ ಉರಿಯೋ ತೋರಿಸ್ಲೇ ಇಲ್ಲ ಅಂತ ಕೇಳ್ಬೋದು. ಎಳ್ಳೆಲ್ಲ ಹುರಿದು, ಎಳ್ಳು ಹುರಿಯೋದು ನೆಕ್ಸ್ಟ್ ವಿಡಿಯೋದಲ್ಲಿ, ಎಳ್ಳು ತೊಳ್ಕೊಂಡು ಹುರಿಯೋದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಎಳ್ಳಿನ ಪುಡಿ ನಾನು ರೆಡಿನೇ ಮಾಡಿ ಇಟ್ಕೊಂಡಿರ್ತೀನಿ, ಹಾಗಾಗಿ ಅದನ್ನೇ ಹಾಕಿದ್ದೀನಿ ನಾನು. ಇವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಳ್ಳು ತೊಳ್ಕೊಂಡು, ಎಳ್ಳಲ್ಲಿ ಮಣ್ಣು ತುಂಬ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ತೊಳೆದ್ಬಿಟ್ಟು ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ತೋರಿಸ್ತೀನಿ. ನೋಡಿ ಆಗಿದೆ, ಆಫ್ ಮಾಡ್ತಾಯಿದ್ದೀನಿ.
ನೋಡಿ, ತಣ್ಣಗಾದ್ಮೇಲೆ ಇಷ್ಟು ಗಟ್ಟಿಯಾಗಿದೆ ಪುಳಿಯೋಗರೆ ಗೊಜ್ಜು. ಇದೇ ರೀತಿ ನಾನು ಪುಳಿಯೋಗರೆ ಗೊಜ್ಜು ಮಾಡ್ಕೊಳ್ಳೋದು. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಚೆನ್ನಾಗಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ, ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ನೀವು ಮಾಡ್ಕೊಳ್ಳಿ, ನಿಮ್ಮ ಮನೆಯವ್ರಿಗೂ ಮಾಡಿಕೊಡಿ.